ಒಂದು ಊರಲ್ಲಿ ಒಬ್ಬ ರೈತನಿದ್ದ. ಅವನ ಹೆಸರು ರಾಮಪ್ಪ. ಅವನು ತನ್ನ ಚಿಕ್ಕ ಹೊಲದಲ್ಲಿ ಶ್ರಮವಹಿಸಿ ಬೆಳೆ ಬೆಳೆಯುತ್ತಿದ್ದ. ಒಂದು ವರ್ಷ ಜೋಳದ ಬೆಳೆ ತುಂಬಾ ಚೆನ್ನಾಗಿ ಬೆಳೆದಿತ್ತು. ಹೊಲದ ನಡುವೆ ಒಂದು ಚಿಕ್ಕ ಮರವಿತ್ತು. ಆ ಮರದಲ್ಲಿ ಒಂದು ಗುಬ್ಬಚ್ಚಿಯ ಜೋಡಿ ಗೂಡು ಕಟ್ಟಿಕೊಂಡು ಸಂತೋಷದಿಂದ ವಾಸಿಸುತ್ತಿತ್ತು. ಗುಬ್ಬಚ್ಚಿಗಳಿಗೆ ಈಗೀಗ ಮೂರು ಚಿಕ್ಕ ಮರಿಗಳಾಗಿದ್ದವು. ಜೋಳದ ಗಂಟುಗಳು ಪ್ರಾಪ್ತವಾಗಿ ಹಳದಿಯಾಗಿ ಬಗ್ಗುತ್ತಿದ್ದವು. ರೈತ ರಾಮಪ್ಪ ಹೊಲಕ್ಕೆ ಬಂದು ಬೆಳೆ ನೋಡಿ ಸಂತೋಷಪಡುತ್ತಿದ್ದ. ಒಂದು ದಿನ ಅವನು ತನ್ನ ಗೆಳೆಯನೊಂದಿಗೆ ಮಾತನಾಡುತ್ತಾ, ನಾಳೆಯೇ ನನ್ನ ಸ್ನೇಹಿತರನ್ನು ಕರೆದುಕೊಂಡು ಬೆಳೆ ಕೊಯ್ಲು ಮಾಡಿಸುತ್ತೇನೆ ಎಂದು ಹೇಳಿದ. ಇದನ್ನು ಕೇಳಿದ ಗುಬ್ಬಚ್ಚಿಯ ಮರಿಗಳು ಭಯದಿಂದ ತಲ್ಲಣಿಸಿದವು. ಅಮ್ಮ, ನಾವು ಈಗಲೇ ಗೂಡು ಬಿಟ್ಟು ಹಾರಿ ಹೋಗೋಣ ಎಂದು ಅಳಲು ಶುರು ಮಾಡಿದವು. ಆದರೆ ತಾಯಿ ಗುಬ್ಬಚ್ಚಿ ನಗುತ್ತಾ ಹೇಳಿತು, ಇನ್ನೂ ಭಯಪಡಬೇಡಿ ಮಕ್ಕಳೇ. ರೈತನು ಇನ್ನೂ ತನ್ನ ಸ್ನೇಹಿತರ ಮೇಲೆಯೇ ಅವಲಂಬಿತನಾಗಿದ್ದಾನೆ. ಅವರು ಬಂದು ಕೆಲಸ ಮಾಡುವುದಿಲ್ಲ, ನಾವು ಇಲ್ಲಿಯೇ ಇರೋಣ. ಮರುದಿನ ರೈತನು ಮತ್ತೆ ಹೊಲಕ್ಕೆ ಬಂದು, ನಾಳೆ ನನ್ನ ಸಂಬಂಧಿಕರನ್ನು ಕರೆದುಕೊಂಡು ಬೆಳೆ ಕೊಯ್ಲು ಮಾಡಿಸುತ್ತೇನೆ ಎಂದು ಗೊಣಗಿದ. ಮರಿಗಳು ಮತ್ತೆ ಗಾಬರಿಯಾದವು. ಆದರೆ ತಾಯಿ ಗುಬ್ಬಚ್ಚಿ ಶಾಂತಳಾಗಿ, ಇನ್ನೂ ಸಮಯವಿದೆ ಮಕ್ಕಳೇ. ಸಂಬಂಧಿಕರು ಬಂದು ಕೆಲಸ ಮಾಡುವುದಿಲ್ಲ. ರೈತನು ಇನ್ನೂ ಇತರರ ಮೇಲೆಯೇ ನಿರೀಕ್ಷೆ ಇಟ್ಟಿದ್ದಾನೆ ಎಂದಳು. ಕೆಲವು ದಿನಗಳಾದ ನಂತರ ರೈತ ರಾಮಪ್ಪನು ಒಂಟಿಯಾಗಿ ಹೊಲಕ್ಕೆ ಬಂದ. ಅವನ ಮುಖದಲ್ಲಿ ತುಂಬಾ ದುಃಖವಿತ್ತು. ಅವನು ತನ್ನಲ್ಲಿಗೆಯೇ ಮಾತನಾಡಿದ, ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಇದ್ದಾರೆ. ಯಾರೂ ಬರಲಿಲ್ಲ, ಇನ್ನೂ ತಾಮಸ ಮಾಡುವುದಿಲ್ಲ. ನಾಳೆಯಿಂದ ನಾನೇ ಒಂಟಿಯಾಗಿ ಬೆಳೆ ಕೊಯ್ಲು ಮಾಡುತ್ತೇನೆ. ಈ ಮಾತು ಕೇಳಿದ ತಾಯಿ ಗುಬ್ಬಚ್ಚಿಯು ತನ್ನ ಮರಿಗಳಿಗೆ ಹೇಳಿತು, ಈಗ ನಿಜವಾಗಿಯೂ ಸಮಯ ಬಂದಿದೆ ಮಕ್ಕಳೇ. ರೈತನು ತಾನೇ ಕೆಲಸ ಮಾಡಲು ನಿರ್ಧರಿಸಿದ್ದಾನೆ. ಇನ್ನು ನಾವು ಇಲ್ಲಿ ಇರಲು ಸುರಕ್ಷಿತವಲ್ಲ. ಇಂದೇ ರಾತ್ರಿ ಹೊಸ ಗೂಡಿಗೆ ಹೋಗೋಣ. ಆ ರಾತ್ರಿಯೇ ಗುಬ್ಬಚ್ಚಿಯ ಜೋಡಿಯು ತನ್ನ ಮರಿಗಳನ್ನು ಕರೆದುಕೊಂಡು ಬೇರೆ ಮರಕ್ಕೆ ತೆರಳಿತು. ಮರುದಿನ ಬೆಳಿಗ್ಗೆ ರೈತ ರಾಮಪ್ಪ ಒಂಟಿಯಾಗಿ ಕೊಯ್ಲಿಗೆ ಶುರು ಮಾಡಿದ. ಗುಬ್ಬಚ್ಚಿಗಳು ಹೊಸ ಗೂಡಿನಲ್ಲಿ ಸುರಕ್ಷಿತವಾಗಿ ಸಂತೋಷದಿಂದ ಇದ್ದವು. ನೀತಿ: ಸ್ವಂತ ಶ್ರಮವಿಲ್ಲದೆ ಇತರರ ಮೇಲೆ ಅವಲಂಬಿತರಾದರೆ ಕೆಲಸ ಸಾಧ್ಯವಾಗುವುದಿಲ್ಲ. ಸ್ವಾವಲಂಬನೆಯೇ ಯಶಸ್ಸಿಗೆ ಮೂಲ ಮಾರ್ಗ.